ಪಾದಕ್ಕೆ ಎಡೆಮಣಿದು, ಬಗಳಾಂಬಿಕಾ ತಾಯಿಯ ಪಾದಕ್ಕೆ ಎಡೆಮಣಿದು, ಗುರು ಗಂಗಾಧರಪ್ಪ ಅವರ ಪಾದಕ್ಕೆ ಎಡೆಮಣಿದು, ಈ ಒಂದು ಶುಭ ದಿನದಂದು ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಅತ್ಯಂತ ಪವಿತ್ರವಾದ ದಿನ ಸಮಸ್ತ ಕನ್ನಡ ನಾಡಿನ ಜನತೆಗೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಸೆಕ್ಯುಲರ್ ಅನ್ನತಕ್ಕಂಥ ಒಂದು ಸುಮಾರು 2 ವರ್ಷಗಳ ಹಿಂದೆ ಪತ್ರಿಕೆ ಪ್ರಾರಂಭಗೊಂಡಿತ್ತು. ಆ ಪತ್ರಿಕೆ ಒಂದು ಎಲ್ಲರ ಗುರು ಹಿರಿಯರ ಆಶೀರ್ವಾದದಿಂದ ಅದು ಚೆನ್ನಾಗಿ ನಡೆದಿದೆ. ಅಂತ ಅದೇ ರೀತಿಯಲ್ಲಿ ನಮ್ಮ ಪ್ರಕಾಶ್ ಮುಡುಗೋಡು ಅಂತಕ್ಕಂಥ ಸಂಪಾದಕರು ಪತ್ರಿಕೆಯನ್ನು ತೆಗೆದು ಈಗ ಯೂಟ್ಯೂಬ್ ಚಾನಲನ್ನು ಸಹ ಒಂದು ಪ್ರಾರಂಭ ಮಾಡಿದ್ದಾರೆ. ಆ ಚಾನಲಲ್ಲಿ ಬರ್ತಕ್ಕಂಥ ವಿಷಯಗಳು, ರೈತರ ವಿಷಯಗಳು, ಈ ನಾಡಿನ ವಿಷಯಗಳು, ದೇಶದ ವಿಷಯಗಳು ಪ್ರತಿಯೊಂದು ಆ ಚಾನಲಲ್ಲಿ ಪ್ರಕಟವಾಗ್ತವೆ. ಅಂದಾಗೆ ಆ ಚಾನಲ್ಗೆ ಸದ್ಗುರು ಸಮರ್ಥ ವಿಶ್ವಾರಾಧ್ಯರು ಗುರು ಗಂಗಾಧರ ಆಶೀರ್ವಾದ ಸದಾ ಆ ಚಾನಲ್ಗೆ ಆ ಸಂಪಾದಕರ ಮೇಲೆ ಇರಲಿ, ಇನ್ನೂ ಆ ಚಾನಲ್ ಎತ್ತರವಾಗಿ ಬೆಳೀಲಿ, ಈ ಒಂದು ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಅತ್ಯುತ್ತಮವಾದ ಚಾನಲ್ ಹೆಸರನ್ನು ಪಡ್ಕೊಂಡು ಬೆಳೀಲಿ ಅಂತಕ್ಕಂಥ ವಿಷಯವನ್ನು ಪ್ರಸ್ತಾಪಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.